ಸ್ನೇಹಿತರೆ, ಇದು ಓರಿಯೆಂಟಲ್ ಮ್ಯಾಗ್ಪೈ ರಾಬಿನ್ ಎಂದು ಕರೆಸಿಕೊಳ್ಳುವ ಮಡಿವಾಳ ಪಕ್ಷಿ. ಮಡಿವಾಳ ಅಂತ ಹೇಳ್ಬಿಟ್ಟು ನಮ್ಮ ಭಾಗದಲ್ಲಿ ಈ ಒಂದು ಪುಟಾಣಿ ಹಕ್ಕಿ ಮರಿಯನ್ನ ಕರೆಯುತ್ತಾರೆ. ಹಾಗಾದ್ರೆ ಇದರ ಒಂದು ಕಿರುಪರಿಚಯ ಹಾಗೆ ಇದರ ಈ ದುಸ್ಥಿತಿ ಈಗ ನೋಡ್ತಾ ಇರುವ ಹಾಗೆ ಈ ಒಂದು ಕಠಿಣ ಪರಿಸ್ಥಿತಿಗೆ ಕಾರಣ ಏನು ಅಂತ ಹೇಳ್ಬಿಟ್ಟು ನೀವು ಈ ದಿನ ಒಂದು ಕಿರುಪರಿಚಯದೊಡನೆ ಇದರ ವಿಸ್ತಾರವಾಗಿರುವಂತಹ ಮಾಹಿತಿಯನ್ನ ತೆಗೆದುಕೊಳ್ಳಿ. ನೋಡಿ, ಈ ದಿನ ಮುಂಜಾನೆ ಈ ಒಂದು ಮಡಿವಾಳದ ಪಕ್ಷಿ ಬಂದು ಬಿಟ್ಟು ನಮ್ಮ ಮನೆಯ ಕಿಟಕಿಯ ಗಾಜಿಗೆ ದಡಾರನೆ ಗುದ್ದಿ ಬಿಟ್ಟು ಕೆಳಗಡೆ ಬಿತ್ತು. ಪ್ರಜ್ಞಾಹೀನ ಸ್ಥಿತಿಗೆ ಹೋಗಿಬಿಟ್ಟಿತ್ತು. ಅದರ ಕಣ್ಣುಗಳಲ್ಲಿ ರಕ್ತ ಜಿನುಗ್ತಾ ಇತ್ತು. ಇದು ಯಾಕೆ ಹೀಗಾಯ್ತು ಅಂತ ಹೇಳಿದ್ರೆ, ಅದರ ಹಿಂದೆ ಇನ್ನೊಂದು ಗಂಡು ಮಡಿವಾಳದ ಪಕ್ಷಿ ಅಟ್ಟಿಸಿಕೊಂಡು ಬಂದು ಇದಕ್ಕೆ ಈ ಪರಿಸ್ಥಿತಿಯನ್ನ ಉಂಟು ಮಾಡಿದೆ. ಬಿದ್ದ ಮೇಲೂ ಕೂಡ ಆ ಇನ್ನೊಂದು ಪಕ್ಷಿ ಇದನ್ನ ಕುಟುಕಿ ಕುಟುಕಿ ಕೊಲ್ಲುವ ಹಂತಕ್ಕೆ ಹೋಗಿತ್ತು ಅದರ ಕೋಪ. ಹಾಗಾದ್ರೆ ಇದು ಯಾಕೆ ಹೀಗೆ ಮಾಡ್ತು ಅನ್ನೋದು ನಿಮಗೂ ಕೂಡ ಕುತೂಹಲ ಇರ್ಬೋದು. ಸಹಜವಾಗಿ ಈ ಮಡಿವಾಳದ ಪಕ್ಷಿಗಳು ಮೊಟ್ಟೆಯನ್ನ ಇಟ್ಟು ಮರಿಯನ್ನ ಮಾಡುವ ಸಂದರ್ಭದಲ್ಲಿ ಹೆಣ್ಣು ಪಕ್ಷಿ ಕಾವನ್ನ ಕೊಡುವ ಸಂದರ್ಭದಲ್ಲಿ ಗಂಡು ಮಡಿವಾಳದ ಪಕ್ಷಿ ಆ ಸುತ್ತಲಿನ ಪ್ರದೇಶವನ್ನ ಕಾವಲಾಗಿ ಕಾಯ್ತಾ ಇರತ್ತೆ. ಕಲ್ಲು ಬಂಡೆಗಳ ಸಂದಿಯಲ್ಲಿರ್ಬೋದು, ಮನೆಯ ಆಸುಪಾಸಿನಲ್ಲಿರ್ಬೋದು, ಅಥವಾ ಪೊದರು ಗಿಡಗಳಲ್ಲಿ ಇದು ಏನಾದರೂ ಮರಿ ಮಾಡುವ ಸ್ಥಿತಿಯಲ್ಲಿ ಇದ್ದವು ಅಂತ ಹೇಳಿದ್ರೆ, ಆಗ ಇನ್ನೊಂದು ಮಡಿವಾಳದ ಪಕ್ಷಿ ಏನಾದ್ರೂ ಆ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಬಂದರೆ ಈ ಒಂದು ಕಾವಲುಗಾರ ಪಕ್ಷಿ ಏನ್ ಮಾಡತ್ತೆ, ಅದನ್ನ ಅಟ್ಟಿಸಿಕೊಂಡು ಹೋಗಿ ಈ ಹಂತದವರೆಗೂ ಅದರ ಕೋಪವನ್ನ ಪ್ರದರ್ಶನ ಮಾಡತ್ತೆ. ಇದು ಒಂದು ವಿಶೇಷ ರೀತಿ ಇವುಗಳ ಜೀವನ ಶೈಲಿ ಆಯ್ತಾ. ಇದರ ಆಹಾರ ಕ್ರಮ ಹೇಗಿರ್ಬೋದು ನೋಡಿ, ಇದು ಕೀಟಹಾರಿ, ಕೀಟಗಳನ್ನ ತಿನ್ನೋದು, ನೊಣಗಳನ್ನ ಹಿಡಿದು ಸೇವಿಸುವಂತದ್ದು, ಫ್ಲೈ ಚಾಟರ್ ಅಂತ ಹೇಳ್ಬಿಟ್ಟು ಕೂಡ ಇದನ್ನ ಕರೀತಾರೆ. ಸ್ನೇಹಿತರೆ, ಇದು ಪ್ಯಾಸರಿನ್ ಎನ್ನುವ ಜಾತಿಗೆ ಸೇರಿರುವಂತಹ ಸಣ್ಣ ಪಕ್ಷಿಗಳು. ಇದು ಹಾಡು ಹಕ್ಕಿಯ ಗುಂಪಿನಲ್ಲಿ ಸೇರಿಕೊಂಡಿತ್ತಂತೆ. ಶಿಳ್ಳಾರ ಗುಂಪು ಅಂತ ಹೇಳಿದ್ರೆ ವಿಶೇಷವಾಗಿ ಹಾಡುವ ಗುಂಪಿನ ಹಕ್ಕಿಗಳು. ಮುಂಜಾನೆ ಎಲ್ಲ ಹಕ್ಕಿಗಳ ಜೊತೆಗೆ ಸೇರ್ಬಿಟ್ಟು ಇವು ಧ್ವನಿ ಎತ್ತಿ ಹಾಡುವ ಹಾಗೆ ತಮ್ಮ ಕೂಗನ್ನ ಪ್ರದರ್ಶನ ಮಾಡತ್ತೆ. ಅದರಲ್ಲೂ ಕೂಡ ಗಂಡು ಮಡಿವಾಳದ ಪಕ್ಷಿ ಹೆಚ್ಚಾಗಿ ನಿಮಗೆ ಕಾಣಿಸಿಕೊಳ್ಳುವಂಥದ್ದು. ಅವು ಕೂಗುವಾಗ ತಮ್ಮ ಬಾಲವನ್ನ ನೆಟ್ಟಗೆ ನೇರ ಮಾಡಿಕೊಂಡು ಕೂಗುತ್ತವೆ, ಹಾಡುತ್ತವೆ. ಇದು ಮಡಿವಾಳ ಪಕ್ಷಿಯನ್ನ ಗುರುತಿಸ್ಲಿಕ್ಕೆ ಸುಲಭವಾಗಿರುವಂತಹ ಒಂದು ನೋಟ ನಿಮಗೆ ಸಿಗುವಂಥದ್ದು. ಇವು ಮನೆ, ತೋಟ, ಕಾಡು, ಊರು, ಕೇರಿ, ಪೇಟೆಗಳಲ್ಲಿ, ಅದರಲ್ಲೂ ಭಾರತದಲ್ಲಿ ಸಂಪೂರ್ಣ ಭಾರತವೇ ವ್ಯಾಪಿಸಿಕೊಂಡಿರುವ ಹಾಗೆ ಕಾಣಿಸಿಕೊಳ್ಳುವಂತಹ ಈ ಮಡಿವಾಳದ ಪಕ್ಷಿಗಳು ನೋಡಲಿಕ್ಕೆ ಬಹಳ ಸುಂದರವಾಗಿದೆ. ಇದು ನೋಡಿ, ಭಾರತ ದೇಶದ ರಾಷ್ಟ್ರೀಯ ಪಕ್ಷಿ ನವಿಲಾದ್ರೆ ಬಾಂಗ್ಲಾದೇಶದ ರಾಷ್ಟ್ರೀಯ ಪಕ್ಷಿ ಅಂತ ಕರ್ಸ್ಕೊಳ್ಳತ್ತೆ ಈ ರಾಬಿನ್. ಓರಿಯೆಂಟಲ್ ಮ್ಯಾಗ್ಪೈ ರಾಬಿನ್ ಇದೆಯಲ್ಲ, ಬಾಂಗ್ಲಾದೇಶದ ರಾಷ್ಟ್ರೀಯ ಪಕ್ಷಿ. ಈ ಒಂದು ಪಕ್ಷಿ ಬಣ್ಣ ಎಷ್ಟು ಚೆನ್ನಾಗಿ ಪ್ರಕೃತಿ ನೀಡಿದೆ ಅಂತ ಹೇಳಿದ್ರೆ, ಹಲವಾರು ಬಣ್ಣಗಳಲ್ಲಿ ಇವು ಸಣ್ಣ ಪುಟ್ಟ ಬದಲಾವಣೆ ಜೊತೆಗೆ ಕಾಣಿಸ್ಕೊಳ್ಳತ್ತೆ. ಸಹಜವಾಗಿ ಗಂಡು ಪಕ್ಷಿ ನೀವು ಇಲ್ಲಿ ನೋಡ್ತಾ ಇರುವ ಹಾಗೆ ಕಪ್ಪು ನೀಲಿ ವರ್ಣದ ಸಂಪೂರ್ಣ ಮೈಬಣ್ಣ, ಸ್ವಲ್ಪ ಅಲ್ಲಲ್ಲಿ ಬೂದು ಮಿಶ್ರಿತ ಆಗಿರುವಂತಹ ಕಂದು ಬಣ್ಣ, ಜೊತೆಗೆ ಬಿಳಿಯಾಗಿರುವಂತಹ ಒಂದು ಪಟ್ಟಿ. ಈ ಪಟ್ಟಿಯೇ ಗಂಡು ಹಕ್ಕಿಯ ಗುರುತನ್ನ ನಿಮಗೆ ಸುಲಭವಾಗಿ ನೀಡತ್ತೆ. ಹೆಣ್ಣು ಹಕ್ಕಿಯಾಗಿದ್ರೆ ತಲೆಯ ಮೇಲ್ಭಾಗದಲ್ಲಿ ಬೂದು ಬಣ್ಣದ ಒಂದಿಷ್ಟು ಶೈನಿಂಗ್ನ ಕೇಶರಾಶಿಯನ್ನ ಹೊಂದ್ಬಿಟ್ಟು ಬಿಳಿಯ ಪಟ್ಟಿಯನ್ನ ಹೊಂದಿರುತ್ತದೆ. ಇಷ್ಟು ಸುಂದರವಾಗಿರುವಂತಹ ಪಕ್ಷಿಯನ್ನ ಈ ದಿನ ನಾನು ನನ್ನ ಕೈಯಲ್ಲಿ ಹಿಡಿದು ಅದರ ಪ್ರಥಮ ಚಿಕಿತ್ಸೆ ಮಾಡಿ ತಲೆಯನ್ನ ಸವರಿ ಮುಟ್ಟಿ ಆನಂದಿಸಿ ಜೊತೆಗೆ ಅದನ್ನ ಬೀಳ್ಕೊಡುವ ಸಂದರ್ಭ ಈಗ ಬಂದೇ ಬಿಡ್ತು. ಟಾಟಾ ಬಾಯ್ ಬಾಯ್ ಮಡಿವಾಳ ಪಕ್ಷಿ ಅಂತ ಹೇಳ್ಬಿಟ್ಟು ಅದನ್ನ ಪುರ್ರನೆ ಹಾರಿಸಿ ಬಿಟ್ಟದ್ದಾಯ್ತು. ನನ್ನ ಮಗಳಿಗೂ ಕೂಡ ಬಹಳ ಸಂತೋಷವಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಾ, ಗೂಡು ಕಟ್ಟಿದಂತಹ ಸುಂದರವಾಗಿರುವಂತಹ ಮಡಿವಾಳದ ಪಕ್ಷಿ. ಇದನ್ನ ನೀವು ಕೂಡ ಪರಿಚಯ ಮಾಡ್ಕೊಳ್ಳಿ, ಗುರುತಿಸಿ ಅಂತ ಹೇಳ್ತಾ ಈ ಪಕ್ಷಿ ನೋಟ, ಪಕ್ಷಿಯ ಕಿರುಪರಿಚಯವನ್ನ ಮುಗಿಸ್ತಾ ಇದ್ದೇನೆ. ಶುಭವಾಗಲಿ, ಧನ್ಯವಾದಗಳು.